ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಬೂದನೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಸದಸ್ಯರು ಅಧಿಕಾರಿಗಳು ಕಳೆದ ನಾಲ್ಕು ವರ್ಷಗಳಿಂದ ಅಕ್ರಮ ಅವ್ಯವಹಾರದಲ್ಲಿ ತೊಡಗಿರುವುದರ ವಿರುದ್ಧ ಸಮಗ್ರ ತನಿಖೆ ನಡೆಸುವಂತೆ ಹಾಗೂ ಆಶ್ರಯ ಬಡಾವಣೆಗೆ ಶಾಸಕ ಪಿ. ರವಿಕುಮಾರ್ ಗಣಿಗರವರ ಹೆಸರಿಡುವಂತೆ ಬ್ಯಾನರ್ಗೆ ರಕ್ತ ಚೆಲ್ಲಿ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಗಾರರು ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಜಮಾವಣೆಗೊಂಡ ಮಹಿಳೆಯರು ರಕ್ತ ತೆಗೆದು ಬ್ಯಾನರ್ಗೆ ಅರ್ಪಿಸಿ ಧರಣಿ ಆರಂಭಿಸಿದರು. ಕರವೇ ಜಿಲ್ಲಾಧ್ಯಕ್ಷರಾದ ಎಚ್ ಡಿ ಜಯರಾಂ, ಸವಿತಾ, ವಿಜಯ, ಮಂಗಳ, ಶಿವರಾಜು, ಕಾರ್ತಿಕ್ ಮೊದಲಾದವರು ಉಪಸ್ಥಿತರಿದ್ದರು.
ಬೂದನೂರು ಗ್ರಾಮ ಪಂಚಾಯಿತಿಗೆ ಹೇಳಿ ಧಿಕ್ಕಾರ ಬೇಕು. ಬಡವರ ಮನವಿಗೆ ಮನ್ನಣೆ ನೀಡದ ಬೂದನೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯನ್ನು ವಜಾ ಮಾಡಲೇಬೇಕು. ಬಡವರಿಗೆ ಮನ್ನಣೆ ನೀಡದ ಬೂದನೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಗೆ ವಜಾ ಮಾಡಲೇಬೇಕು. ಗೌಡ ಗಣಿಗ ಅವರ ಹೆಸರನ್ನ ಬಡಾವಣೆಗೆ ಇಡಲೇಬೇಕು. ರವಿಕುಮಾರ್ ಗಣಿಗ ಹೆಸರನ್ನ ಆಶ್ರಯ ಬಡಾವಣೆಗೆ ಇಡಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಬಡವರನ್ನು ವಂಚಿಸುತ್ತಿರುವ ಬೂದನೂರು ಗ್ರಾಮ ಪಂಚಾಯತ್ ಮಾಡಿ ವಜಾ ಮಾಡಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಬೂದನೂರು ಗ್ರಾಮ ಪಂಚಾಯತಿ ವಿರುದ್ಧ ಕ್ರಮ ಕೈಗೊಳ್ಳದ ಆ, ಜಿಲ್ಲಾ ಪಂಚಾಯತ್ ಸಿಇಒಗೆ ಹೇಳಿ ಧಿಕ್ಕಾರ. ಬೂದನೂರು ಗ್ರಾಮ ಪಂಚಾಯತಿ ಆಡಳಿತದ ಜೊತೆ ಶಾಮೀಲಾಗಿರುವ ಜಿಲ್ಲಾ ಪಂಚಾಯತ್ ಸಿಇಒಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ. ಅಹೋರಾತ್ರಿ ಅನಿರ್ದಿಷ್ಟ ಮುಷ್ಕರವನ್ನು ನಾವು ಆರಂಭಿಸಿದ್ದೇವೆ. ಏನು ಈ ಬೂದನೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಕಳೆದ ಎಂಟು ವರ್ಷಗಳಿಂದ ಹೋರಾಟ ಮಾಡಿ ಏನು ಶಾಸಕ ರವಿಕುಮಾರ್ ಗಣಿಗ ಅವರ ಒಂದು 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 ಆ, ಊರಿನ ಒಂದು ಅಭಯ ಹಸ್ತದಿಂದ ಇವತ್ತು ನಾವು ಬಡಾವಣೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಏನು ನಾವೆಲ್ಲ ನಿವೇಶನ ರೈತರು ಅಭಿಮಾನದಿಂದ ಅವ್ರ ಹೆಸರು ಇಡಿ ಅಂತ ಹೇಳಿದ್ರೆ ಅವರ ಹೆಸರನ್ನ ಇಡೋದಿಲ್ಲ ಅಂತೇಳಿ ತಲಾಟೆಗಳನ್ನು ಮಾಡ್ಕೊಂಡು ಅಲ್ಲಿ ಗ್ರಾಮದ ಒಬ್ಬ ಖಾಸಗಿ ದಾನಿಯವರ ಹೆಸರನ್ನ ಮುಂದಿಟ್ಟುಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಶಾಸಕರ ಹೆಸರನ್ನ ಇಡಲೇಬೇಕು, ಅದು ರಕ್ತ ಕ್ರಾಂತಿನೇ ಆಗಲಿ ನಾವು ಬಿಡಲ್ಲ. ಎರಡನೇದು ಏನು ಈ ಬೂದೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಆ ಉಕ್ಕಾ ಬಾರ್ನವರು ಆ ಬೆಡ್ಡಿಂಗ್ನವರ ಕಪಿ ಮುಷ್ಟಿಗೆ ಸಿಲುಕೊಂಡು ಸದಸ್ಯರು ಅಯ್ಯೋ, ಏನು ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಈ ಸ್ವತ್ತಲ್ಲಿ ಅಕ್ರಮ, ಸಾಮಗ್ರಿ ಖರೀದಿಯಲ್ಲಿ ಅಕ್ರಮ, ಕಾಮಗಾರಿಗಳಲ್ಲಿ ಅಕ್ರಮ, ಘನತ್ಯಾಜ್ಯ ಘಟಕ ಮಾಡ್ತಾರೆ ಎರಡು ವರ್ಷ ಆದರೂ ಕೂಡ ಜಮ್ಮು ಅಳವಡಿಕೆ ಮಾಡಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಸಾರ್ವಜನಿಕರ ಸಹಭಾಗಿತ್ವ, ಪಾರದರ್ಶಕ ಆಡಳಿತವನ್ನು ಕೊಡುವಲ್ಲಿ ಆ ಆಡಳಿತ ಮಂಡಳಿ ವಿಫಲ ಆಗಿದೆ. ಇದರ ಮ- ವಿರುದ್ಧ ನಾವು ಬಹಿರಂಗವಾಗಿ ಚರ್ಚೆನೂ ಮಾಡ್ತೀವಿ. ಏನು ಇವತ್ತು ಜಿಲ್ಲಾ ಪಂಚಾಯತಿ ಆಡಳಿತ ಮಂಡಳಿಗೆಲ್ಲ ಹೇಳ್ತಾ ಇದೀವಿ ನಾವು, ದಯಮಾಡಿ ಅದೆಲ್ಲವನ್ನು ತನಿಖೆ ಮಾಡಿ. ಏನು ಆಮೇಲೆ ಸರ್ಕಾರಿ ಭೂಮಿಯನ್ನು ಕಬಳಿಕೆ ಮಾಡಿದ್ದಾಳೆ ಗ್ರಾಮ ಪಂಚಾಯತಿ ಅಧ್ಯಕ್ಷನೇ. ಅದ್ರ ವಿರುದ್ಧ ಹತ್ತಾರು ಬಾರಿ ಗಮನ ಕೊಟ್ಟರು ಕೂಡ ಯಾವುದೇ ರೀತಿಯಾದ ಕ್ರಮ ಆಗ್ತಾ ಇಲ್ಲ. ಹಂಗಂದ್ರೆ ಏನರ್ಥ? ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತ ಮೇಲಧಿಕಾರಿಗಳು ಕೂಡ ಆ ಸದರಿ ಆಡಳಿತ ಮಂಡಳಿ ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರೆ ಅಂತ ನಾವು ಆರೋಪಿಸ್ತಾ ಇದ್ದೀವಿ. ಈ ನಮಗೆ ನ್ಯಾಯ ಸಿಗೋವರೆಗೂ ಕೂಡ ಈ ಅಹೋರಾತ್ರಿ ಧರಣಿಯನ್ನ ಹಿಂತೆಗೆಯಲ್ಲ ಅಂತೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.